ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ಹಿಂದೆ ನಮ್ಮದೇ ಪತ್ರಿಕೆ 7 ಡೇಸ್ ವಾಯ್ಸ್ ಹಾಗೂ ನಮ್ಮದೇ ಯೂಟ್ಯೂಬ್ ಚಾನಲಲ್ಲಿ ಒಂದು ವರದಿ ಮಾಡಿದ್ವು. ಈ ಪೊಲೀಸ್ನವ್ರಿಗೆ ಬರೀ ತಲೆಯಲ್ಲಿ ಹೆಲ್ಮೆಟ್ ಇಲ್ಲದೆ ಇರೋ ಟೂ ವೀಲರ್ ಕಾಣ್ತಾರೆ. ಮೂರು ಜನ ನಾಲ್ಕು ಜನ ಕೂರಿಸುವಂಥ ಈ ಆಟೋಗಳಲ್ಲಿ 10ರಿಂದ 12 ಜನನ ಹಾಕ್ಕೊಳ್ತಾರೆ. ರಸ್ತೆಯಲ್ಲಿ ಹೋಗುವಾಗ ಏನಾದರೂ ಅವಘಡ ಆದರೆ ಇದರಲ್ಲಿ ಕೂತಿರೋ ಪ್ಯಾಸೆಂಜರ್ ಗತಿ ಏನು, ಯಾರು ಇದು ಹೊಣೆ ಅಂತ ವರದಿ ಮಾಡಿದ್ವು. ಅದಕ್ಕೆ ಫಲಶ್ರುತಿ ಎಂಬಂತೆ 2 ದಿವಸದಿಂದ ಇಂಥ ಆಟೋಗಳನ್ನೆಲ್ಲ ಹಿಡಿದು ನಮ್ಮ ಟ್ರಾಫಿಕ್ ಪೊಲೀಸ್ನವರು ದಂಡ ಹಾಕ್ತಾ ಇದ್ದಾರೆ. ಇದೊಂದು ಜಾಗೃತಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಕೇವಲ 3ರಿಂದ 4 ಸೀಟ್ ಹಿಡಿಯುವಂಥ ಈ ಆಟೋಗಳಲ್ಲಿ 10ರಿಂದ 15 ಸೀಟ್ಗಳವರೆಗೂ ತುಂಬ್ತಾ ಇದ್ದಾರೆ. ಇಂಥ ಆಟೋಗಳಲ್ಲಿ ತುಂಬ ಶಾಲೆ ಮಕ್ಕಳೇ ಇರ್ತಾರೆ. ದಯವಿಟ್ಟು ಶಾಲೆಗೆ ಮಕ್ಕಳನ್ನು ಕಳಿಸುವಂಥ ಪೋಷಕರು ಒಂದು ಅರ್ಥ ಮಾಡ್ಕೋಬೇಕು. ದೂರದಲ್ಲಿರೋ ಶಾಲೆಗಳಿಗೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ಕಳಿಸ್ತೀರಾ, ಆ ಮಕ್ಕಳಿಗೆ ಒಂದು 500 ರೂಪಾಯಿನೋ ಒಂದು 200 ರೂಪಾಯಿನೋ ಆಟೋ ಡ್ರೈವರ್ ಕೊಟ್ಟರೆ ಆರಾಮಾಗಿ ಕರ್ಕೊಂಡು ಹೋಗ್ತಾನೆ. ಅಷ್ಟೊಂದು ಜನ ನಾನು ತುಂಬ್ಕೊಳ್ಳೋದೇ ಇಲ್ಲ. ದಯವಿಟ್ಟು ಪೋಷಕರು ಕೂಡ ಗಮನಿಸಬೇಕಾಗ್ತದೆ. ಇಷ್ಟೊಂದು ಸೀಟುಗಳನ್ನ ತುಂಬಿರ್ತಕ್ಕಂಥ ಆಟೋದಲ್ಲಿ ನಮ್ಮ ಮಕ್ಕಳಿಗೆ ಕಳಿಸ್ತೀವಿ, ಆಟೋದಲ್ಲಿ ಏನಾದರೂ ಅಪಘಾತ ಆದರೆ ಯಾರು ಹೊಣೆ ಅಂತ ಪೋಷಕರು ಕೂಡ ಯೋಚನೆ ಮಾಡಬೇಕು. ಆಟೋದವರಿಗೆ ಒಂದು 100 200 ಜಾಸ್ತಿ ಕೊಟ್ಟರೆ ಪ್ರತಿ ತಿಂಗಳು ಅವರು ಇಷ್ಟೊಂದು ಸೀಟು ಹಾಕ್ಕೊಂಡು ಹೋಗೋದಿಲ್ಲ ಅಂತ ಅನಿಸುತ್ತೆ.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ತಗೊಂಡು ಏನಿಲ್ಲ, ನಾಳೆ ಮನುಷ್ಯನ್ ತೊಳ್ಕೊಂತೀಯ. ಏ ಸ್ವಾಮಿ, ಇನ್ಸೂರೆನ್ಸ್ ಎಷ್ಟು ಅಂದ್ರೆ ಏನು ಅದು ಸ್ವಲ್ಪ ನಿಮ್ಗೆ ಗೊತ್ತಾಯ್ತು.